ಹಾಯ್ ಎಲ್ಲರಿಗೆ simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ನವೋದಯ ಪರೀಕ್ಷೆಯ ಆ, ಅರ್ಜಿ ಆಹ್ವಾನಿಸಲಾಗಿದೆ. ಹಾಗಾದರೆ ಈ ನವೋದಯ ಅರ್ಜಿ ನೀವು ಗ- ಯಾವ ಥರ ಹಾಕಬೇಕು, ಆನ್ಲೈನ್ ಅಪ್ಲಿಕೇಶನ್ಸ್ಗಳನ್ನು ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಏನಾಗಿದೆಪ್ಪ ಅಂದ್ರೆ ಚೇಂಜಸ್ಗಳನ್ನು ಮಾಡಿದ್ದಾರೆ. ಅದನ್ನು ಶಾರ್ಟಾಗಿ ನಾನು ಸ್ಪೀಡಾಗಿ ಹೇಳ್ಕೊತ ಹೋಗ್ತಿರ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ಕೊಡ್ರಿ, ನಿಮಗೆಲ್ಲ ಮಾಹಿತಿಗಳು ಗೊತ್ತಾಗ್ತವೆ. ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರೋ ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನು ಕಂಟಿನ್ಯೂಸ್ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತವೆ. ಹಾಗಾದರೆ ಇಲ್ಲಿ ಆ, ಒಮ್ಮೆ ಡೈರೆಕ್ಟ ಎಲ್ಲರಿಗೂ ಗೊತ್ತಿಲ್ಲಾರನೇ ಏನಪ್ಪ ಅಂದ್ರೆ click here to registration registration for class six ಅಂತೇಳಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಕಿಂತ ನಮ್ಗೆ ಇಲ್ಲಿ ಪ್ರಾಸ್ಪೆಕ್ಟ್ಸ್ ಅಂತಿದೆ ನೋಡ್ರಿ. ಇದನ್ನು ವ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲೊಂದು ಪಿ ಡಿ ಎಫ್ ಓಪನ್ ಆಗ್ತದೆ. ಈ ಪಿ ಡಿ ಎಫ್ ಮೂಲಕ ನೋಡ್ರಿ, ಎಕ್ಸಾಮ್ಸ್ನ ಫಸ್ಟ್ನೇದು ಎಲ್ಲರಿಗೂ ಏನಾಗ್ತದಪ್ಪ ಅಂದ್ರೆ ಅರ್ಜಿ ಕರೆದಿದ್ದು ಕಡಿಮೆ ಗೊತ್ತಿರ್ತದೆ. ಬಟ್ ಸಮಯ ಈಗ ಜುಲೈ ಜೂನ್ ಒಳಗಡೆನೆ ಈಗ ಬೇಗನೆ ಕರೆದು ಬಿಟ್ಟಿದ್ದಾನೆ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಕೂಡ ಬಹು ಬೇಗನೆ ನಡೀತೈತೆ. ಅದಕ್ಕೋಸ್ಕರ ಎಕ್ಸಾಮ್ ಡೇಟ್ ಯಾವಾಗ ಅಂತ ಹೇಳ್ತೀನಿ ಮತ್ತು ವಿತ್ ಟೈಮು ಕರೆಕ್ಟ್ ಹೇಳ್ತೀನಿ. ಅದೇ ಟೈಮಿಗೆ ಎಕ್ಸಾಮ್ ನಡೀತದೆ. ಹಾಗಾದರೆ ಈ ಜವಾಹರ್ಲಾಲ್ ನವೋದಯ ವಿದ್ಯಾಲಯದು ಅಪ್ಲಿಕೇಶನ್ಸ್ ಹಾಕಕ್ಕೆ ಇನ್ನೂ ಸಾಕಷ್ಟು ಸಮಯ ಕೊಟ್ಟಿದ್ದಾನೆ. ಈಗ ಜೂನ್ ಇದ್ದೇವೆ, ಇನ್ನು ಜುಲೈ ಇಪ್ಪತ್ತ ಒಂಬತ್ತರ ತನಕ ಇದೆ. ಹೌದಾ, ಜುಲೈ ಇಪ್ಪತ್ತೊಂಬತ್ತರ ತನಕ ಇದೆ. ಇನ್ನೂ ಸಾಕಷ್ಟು ತಿಂಗಳಾನುಗಟ್ಟಲೆ ಏನಿದೆಯಪ್ಪ ಅಂದ್ರೆ ಸಮಯ ಇದೆ. ನೀವೇನು ಮಾಡಿರಿ, ಈಗ ಸಾಧ್ಯ ಆದಷ್ಟು ನೀವು ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿಕೊಡ್ರಿ. ಒನ್ ವೀಕ್ ಒಳಗಡೆ ನಿಮ್ಗೆ ಆನ್ಲೈನ್ ಅರ್ಜಿಗಳನ್ನು ಹಾಕಕ್ಕೆ ಭಾಳ ಈಸಿ ಆಗ್ತದೆ. ಏನೇನು ಹಾಕಬೇಕು ಅಂಥೇಳಿ ಇದನ್ನೆಲ್ಲ ಕೊಟ್ಟಿದ್ದಾನೆ. ಎಷ್ಟೆಲ್ಲ ಓದುವಷ್ಟು ನಿಮ್ಗೆ ಪೇಷನ್ಸ್ ಇರೋಂಗಿಲ್ಲ. ಇದು ಓದಿದರೂ ಕೂಡ ಎಷ್ಟೋ ಜನಕ್ಕೆ ಗೊತ್ತು ಆಗಂಗಿಲ್ಲ. ಹೀಗಾಗಿ ಬಡ ಬಡ ಇದ್ರಕ್ಕೆ ಕರ್ನಾಟಕದಲ್ಲಿ ಎಷ್ಟು ಸ್ಕೂಲ್ ಅದಾವು ಏನು ತೊಗೊಂಡು ನಾವೇನು ಮಾಡೋದಾಗಿರ್ತದೆ. ನೀವು ಒಂದೇ ಜಿಲ್ಲೆ, ಇಲ್ಲಿ ಒಂದು ಸಿಂಪಲ್ ಹೇಳ್ತೀನಿ. ಈ ವರ್ಷ ಸ್ವಲ್ಪ ಏನು ಚೇಂಜ್ ಮಾಡಿದಾನಪ್ಪ ಅಂದರೆ, ನೀವು ಈ ಸಲ ಉದಾಹರಣೆಗೆ ನಾವು ಬಿಜಾಪುರ ಡಿಸ್ಟಿಕ್ಕು, ಬಿಜಾಪುರ ಡಿಸ್ಟಿಕ್ ಒಳಗಡೆ ಮಗು ಓದ್ತಾ ಇರಬೇಕು, ಬಿಜಾಪುರ ಡಿಸ್ಟಿಕ್ದೇ ಆಧಾರ್ ಕಾರ್ಡ್ ಇರಬೇಕು. ಅಂದರೆ ಬಿಜಾಪುರ ಡಿಸ್ಟಿಕ್ ಅಂದ್ರೆ ಬಿಜಾಪುರದಲ್ಲ, ನಿಮ್ಮ ಬಿಜಾಪುರ ಜಿಲ್ಲೆ ಒಳಗಡೆ ಯಾವುದಾದ್ರೂ ಹಳ್ಳಿ ಇರಲಿ, ಆ ಹಳ್ಳಿ ಒಳಗಡೆನೆ ಓದ್ತಿರ್ಬೇಕು. ನಿಮ್ಮ ಅಡ್ರೆಸ್ಸು ಬಿಜಾಪುರ ಜಿ ಡಿಸ್ಟಿಕ್ದೇ ಆಗಿರಬೇಕು. ಮತ್ತು ನೀವು ಅಪ್ಲಿಕೇಶನ್ಸ್ನ ಹಾಕೋದು ವಿಜಯಪುರ ಜಿಲ್ಲೆ ಸಂಬಂಧಪಟ್ಟಂಥ ಶಾಲೆಗಳಿಗೆ ಹಾಕಬೇಕು. ಬೇರೆ ಜಿ ಈಗ ನಾವು ಬಿಜಾಪುರ ಇರ್ತೀವಿ, ಬಾಗಲಕೋಟೆ ಜಿಲ್ಲೆ ಒಳಗಡೆ ಮಗು ಓದ್ತಿರ್ತದೆ. ಬಿಜಾಪುರ ಜಿಲ್ಲೆಯ ಒಳಗಡೆ ಅಂತ ಸ್ಕೂಲ್ಗಳಿಗೆ ಬೇಕಪ್ಪ ಅಂದ್ರೆ ಸಿಗುವುದಿಲ್ಲ. ಇದು ಒಂದು ಈ ಸಲ ಚೇಂಜಸ್ ಮಾಡಿದಾನೆ, ಇದು ಒಂದು ಗೊತ್ತಿರಲಿ. ಅಪ್ಲಿಕೇಶನ್ಸ್ ಹಾಕೋತ್ನಾಗ ಕರೆಕ್ಟಾಗಿ ಕೇಳಿ ಹಾಕ್ರಿ. ಒಂದು ಚೇಂಜಸ್ ಆಗಿದ್ದು. ಮತ್ತು ಇನ್ನೊಂದು ಏನು ಚೇಂಜಸ್ ಆಗ್ಯದ ರೀ, ನಿಮ್ಮದು ಡೇಟ್ ಆಫ್ ಬರ್ತನ ಕೇಳ್ತಾನೆ. ಇನ್ನೊಂದು ಅಡ್ವಾನ್ಸ್ ಹೇಳಿಬಿಡ್ತೀನಿ ಸರ್, ಇಷ್ಟೆಲ್ಲ ಹೇಳತ್ತೀರಿ, ಎಕ್ಸಾಮು ಬಹುಬೇಗನೆ ಬರ್ತಾವ ಅಂತ ಹೇಳಿದ್ರಿ, ಎಕ್ಸಾಮ್ ಯಾವಾಗ ನಡೀತದ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ, ಎಕ್ಸಾಮ್ ಡೇಟು ಕೊಟ್ಟಿದ್ದಾನೆ.
ಹದಿಮೂರು ಸ್ಯಾಟರ್ಡೆ ಶನಿವಾರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದುವರೆಗೆ, ಅಂದರೆ ಟೈಮು ಹೇಳ್ತೇನೆ ಅಂತ ಹೇಳಿದೆ, ಹನ್ನೊಂದುವರೆ ಹನ್ನೊಂದುವರೆಗೆ ಎಕ್ಸಾಮ್ ಇರ್ತದೆ. ಯಾವಾಗಪ್ಪ ಅಂದ್ರೆ ಪ್ರತಿ ಸಲ ಜನವರಿ ಒಳಗಡೆ ಇರ್ತಿತ್ತು, ಈ ಸಲ ಅದಕ್ಕಿಂತ ಬಹುಬೇಗನೆ ಅಂದರೆ ಡಿಸೆಂಬರ್ ಹದಿಮೂರಕ್ಕೆ ಏನು ಮಾಡಿದಾನಪ್ಪ ಅಂದ್ರೆ ಈ ನವೋದಯ ಎಕ್ಸಾಮ್ನ ಬಿಟ್ಟಿದ್ದಾನೆ. ಸರ್ ಹೆಂಗೆ ಹೇಳ್ತೀರಿ, ಇಲ್ಲಿ ನಮ್ದು ಒಂದೇ ರಾಜ್ಯ ಅಲ್ಲ, ಇಲ್ಲಿ ಕೇರಳ ಕರ್ನಾಟಕ ಅಂತ ಇದೆ ನೋಡ್ರಿ, ಕರ್ನಾಟಕ ಐತಾ, ಕರ್ನಾಟಕದ ಕೂಡ ಇಲ್ಲಿ ಎರಡು ಪೇಜ್ ಒಳಗಡೆ ಎಕ್ಸಾಮ್ಸ್ನ ಮಾಡ್ತಾನೆ. ಒಂದನೇ ಪೇಜ್ ಒಳಗಡೆನೆ ಈ ಸಲ ನಮ್ಮ ಕರ್ನಾಟಕದ ಹದಿಮೂರಕ್ಕೂ ಡಿಸೆಂಬರ್ಗೆ ಪರೀಕ್ಷೆ ಇದೆ. ಹೌದಾ? ಹಾಗಾದರೆ ನಿಮ್ಮ ಪ್ರಿಪ್ರೇಷನ್ಸು ಈಗ ಜೂನು ಅಂದ್ರೆ ಭಾಳ ಸಮಯ ಇಲ್ಲ, ಒಂದು ಐದಾರು ತಿಂಗಳು ಸಿಗ್ತದೆ. ಭಾಳ ಸ್ಪೀಡಾಗಿ ನೀವು ಕೋಚಿಂಗ್ಸ್ಗಳನ್ನು ಮತ್ತು ನಿಮ್ಮ ಸ್ಟಡಿಗಳನ್ನು ಆರಂಭ ಮಾಡಬೇಕು. ನಾವು ಕ್ಲಾಸ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ಹಾಗಾದರೆ ಅಪ್ಲಿಕೇಶನ್ಸ್ ಹಾಕಕ್ಕಂತಂದ್ರೆ ಕೊನೆಯ ಡೇಟ್ ಅಂತೂ ನಿಮ್ಗೆ ಗೊತ್ತೈತಿ ಈಗ ಆಲ್ರೆಡಿ, ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯ ಇದೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಮತ್ತೇನು ನಿಮ್ಮದು ಸರ ಈ ಸಲ ಏನಾದರೂ ಡಾಕ್ಯುಮೆಂಟ್ಸ್ ಏನಾರ ಚೇಂಜಸ್ ಆಗ್ಯಾವ? ಡಾಕ್ಯುಮೆಂಟ್ಸ್ ಇಲ್ಲ, ಅದೇ same photograph, signature of parent, ನಿಮ್ಮ ಪೇರೆಂಟ್ಸ್ದು ಸಹಿ, ಮತ್ತು ಹುಡುಗನು ಯಾವ ವಿದ್ಯಾರ್ಥಿ ಬರೀತದ ಅವ್ರದ್ದು ಸಹಿ, ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಅಥವಾ ಆಧಾರ್ ಕಾರ್ಡ್ ಇರ್ಲಿಕ್ಕಪ್ಪ ಅಂದ್ರೆ ವಾಸಸ್ಥಳ ಪ್ರಮಾಣ ಪತ್ರ, ಇದು ಕಂಪಲ್ಸರಿ ಇರಬೇಕು. ಇನ್ನು ಮೊಬೈಲ್ ನಂಬರ್ ಒಂದಿರಬೇಕು. ಜೊತೆಗೆ ಮತ್ತು ಹೆಡ್ ಮಾಸ್ಟರ್ ಕಡೆ ಹೋಗಿ ಅದನ್ನು ಸೀಲು ಸಿಕ್ಕ ಹಾಕ್ಸ್ಕೊಂಡು ಬರ್ತಿದ್ರು ವರ್ಷ, ಬಟ್ ಈ ವರ್ಷ ಅದು ಇಲ್ಲ, ಚೇಂಜಸ್ ಆಗಿದೆ. ಬಟ್ ನೀವು ಮೂರು ನಾಲ್ಕು ಐದನೇ ತರಗತಿಯನ್ನು ಏನು ಮಾಡಿರ್ಬೇಕಪ್ಪ ಅಂದ್ರೆ ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾನೆ. ಮೂರನೇತೆ ನಾಲ್ಕನೇತೆ ಮತ್ತು ಐದನೇತೆಯನ್ನು ನಿಮ್ಗೆ ಈಗ ರೂರಲ್ ಬೇಕಾಗಿರ್ತದೆ, ಅಂದರೆ ಗ್ರಾಮೀಣ ಅಭ್ಯರ್ಥಿ ಅಂದರೆ ಮೂರನೇತೆ ನಾಲ್ಕನೇತೆ ಐದನೇತೆ ಹಳ್ಳಿ ಒಳಗಡೆನೇ ಕಲ್ತಿರ್ಬೇಕು, ಅಂಥವ್ರಿಗೆ ಮಾತ್ರ ಗ್ರಾಮೀಣ ಬರ್ತದೆ. ಈಗ ನಾಲ್ಕನೇತೆ ಅಥವಾ ಐದನೇತೆಗೆ ಬಂದು ಹಳ್ಳಿ ಒಳಗಡೆ ಅಡ್ಮಿಷನ್ ಮಾಡೋದು, ಅವಾಗ ರೂರಲ್ ಅಪ್ಲಿಕೇಶನ್ಸ್ ಹಾಕೋದು ಅದು ರದ್ದಾಗ್ತದೆ, ಅದು ಬರೋದಿಲ್ಲ. ಹ್ಞೂ ಮೂರನೇತೆ ನಾಲ್ಕನೇತೆ ಐದನೇತೆ ಹಳ್ಳಿಗಳ ಒಳಗಡೆ ಕಲ್ತಿದ್ರಪ್ಪ ಅಂದ್ರೆ ಅವಾಗ ಮಾತ್ರ ಇಲ್ಲಿ ರೂರಲ್ ಬರ್ತದೆ. ಇನ್ನು ರೂರಲ್ದವ್ರಿಗೆ ಈಗ ಟೋಟಲ್ ಎಂಬತ್ತು ಸೀಟ್ ಇರ್ತಾವೆ ಒಂದು ಸ್ಕೂಲಿಗೆ, ಅದ್ರಾಗ ಅರವತ್ತು ಸೀಟ ಹಳ್ಳಿಯವ್ರಿಗೆ ಇರ್ತದೆ, ಅಂದ್ರೆ ರೂರಲ್ದವ್ರಿಗೆ ಇರ್ತದೆ. ಇನ್ನು ಇಪ್ಪತ್ತು ಸೀಟ್ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಸಾರಿ ಅರ್ಬನ್ ಅಭ್ಯರ್ಥಿಗಳೇ ಇರ್ತದೆ. ಇದು ಗ್ರಾಮೀಣ, ಇದು ಅರ್ಬನ್. ಓಕೆ, ಇಷ್ಟು ಇದೊಂದು ಮಾಹಿತಿ. ಇನ್ನು ಅದನ್ನು ಬಿಟ್ಟರೆ ಎಸ್ ಸಿ ಎಸ್ ಟಿ ಏನಾರು ಕೆಟಗರಿ ಇದ್ರಪ್ಪ ಅಂದ್ರೆ ನೀವೇನು ಮಾಡಬೇಕಪ್ಪ ಅಂದ್ರೆ ಅವು ಸ ಕಾಸ್ಟ್ ಸರ್ಟಿಫಿಕೇಟ್ ಇರ್ತಾವಲ್ಲ, ಅವು ಕೂಡ ಅಲ್ಲಿ ಅಪ್ಲೋಡ್ನ ಮಾಡಬೇಕಾಗ್ತದೆ. ಇನ್ನು ಅಡ್ಮಿಟ್ ಕಾರ್ಡ್ ಇಶ್ಯೂಸ್ ಯಾವಾಗ ಮಾಡ್ತಾರೆ ಅಥವಾ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಒಟ್ಟು ಮೇದ ಒಳಗಡೆ ರಿಸಲ್ಟ್ ಬಿಡ್ತಾರೆ. ಇದು ನವೋದಯದು ಏನಪ್ಪ ಅಂದರೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ. ಇದನ್ನು ಬಿಟ್ಟರೆ ಮತ್ತೇನಪ್ಪ ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳ್ಬೋದು. ನಿಮ್ಗೆ ಇನ್ನೂ ಡೌಟ್ ಇರ್ತದೆ, ಸರ್ ಇದನ್ನು ಎಲ್ಲಿ ಅಪ್ಲಿಕೇಶನ್ಸ್ ಹಾಕಬೇಕು, ಯಾವ ಥರ ಹಾಕಬೇಕು? ಹ್ಞೂ ಇಲ್ಲಿ ಎಲಿಜಿಬಲ್ ಸರ್ ಒಳಗೆ ಒಂದು ಒಂದು ಹುಡುಗರಿಗೆ ಎಲಿಜಿಬಲ್ ಆಗ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ಡೇಟ್ ಆಫ್ ಬರ್ತ್ಗಳು ಒಂದು ಸ್ವಲ್ಪ ಮಿಸ್ ಮ್ಯಾಚ್ ಆಗಿರ್ತವೆ. ಹಾಗಾದರೆ ಒಂದು ಮಗು ಎಷ್ಟನೇ ತಾರೀಕಿಗೆ ಹುಟ್ಟಿರ್ಬೇಕಪ್ಪ ಅಂದರೆ ಬಾರ್ನ್ ಬಿಫೋರ್ ಯಾವಾಗಪ್ಪ ಅಂದ್ರೆ ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರು, ಈ ಡೇಟ್ ಆಫ್ ಬರ್ತ್ ಒಳಗಡೆ ಯಾವ ವಿದ್ಯಾರ್ಥಿಗಳಿರ್ತಾರೆ ಅವ್ರು ಮಾತ್ರ ಈ ಪರೀಕ್ಷೆ ಬರೆಯೋಕೆ ಎಲಿಜಿಬಲ್ ಇರ್ತಾರೆ. ಮತ್ತು ಹೋದ ವರ್ಷ ಏನಾದರೂ ಬರ್ದು ಅಟೆಂಪ್ಟ್ ಮಾಡಿ ಬಿಟ್ಟಿದ್ರು ಅಥವಾ ಅಟೆಂಪ್ಟ್ ಮಾಡಿದ್ರಪ್ಪ ಅಂದ್ರೆ ಅಂಥವ್ರಿಗೆ ಇದೇನು ಬರೋದಿಲ್ಲ. ಇದಿಷ್ಟು ಗೊತ್ತಿರಲಿ, ಸುಮ್ಮನೆ ಅಷ್ಟು ನಿಮ್ಗೆ ಓದೋ ಅವಶ್ಯಕತೆ ಇರಂಗಿಲ್ಲ. ಓಕೆ, ಇಷ್ಟೆಲ್ಲ ತಿಳ್ಕೊಂಡಾದ್ಮೇಲೆ ನೀವೇನು ಮಾಡ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಈ ಅಫಿಷಿಯಲ್ ವೆಬ್ಸೈಟ್ ಪೇಜಿಗೆ ಬರ್ರಿ. ಇಲ್ಲಿ ನವೋದಯ ವಿದ್ಯಾಲಯ ಸಮಿತಿ ಇದು ಓಪನ್ ಆಗ್ತಾ ಇಲ್ಲ. ಅದನ್ನು ಬಿಟ್ರೆ ಇಲ್ಲಿ ಒಂದು ವೆಬ್ಸೈಟ್ ಇದೆ ನೋಡ್ರಿ, J N U class six R C I L ಅಂತೇಳಿ. ಇದಕ್ಕೆ ಬಂದು ನೀವೇನು ಮಾಡ್ರಪ್ಪ ಅಂದ್ರೆ ಕ್ಲಿಕ್ here for registration ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕು. ಅವಾಗ ಇಲ್ಲಿ ನಿಮ್ಗೆ ಡೀಟೇಲ್ಸ್ ಕೊಡ್ತಿದ್ದಾನೆ. Last date, downloading admit card ಇವೆಲ್ಲ ನೆಕ್ಸ್ಟ್ ಅನೌನ್ಸ್ ಆಗ್ತವೆ. ಇಲ್ಲಿ online applications for admission to class six ಅಂತಿದೆಯಲ್ಲ, ಇದ್ರ ಒಳಗಡೆ ನೀವು ಏನು ಮಾಡ್ಕೋತ ಹೋಗ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ಅವಕ್ಕೂರ್ನ ಫಿಲ್ ಮಾಡ್ಕೋತ ಹೋಗ್ಬೇಕು. ಫಸ್ಟಿಗೆ ಈ ವೆಕ್ಕೂರ್ನೆಲ್ಲ ನಾನು ಫಿಲ್ ಮಾಡಿ ತೋರ್ಸಂಗಿಲ್ಲ, ಯಾಕಪ್ಪ ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕೋದನ್ನು ನೀಟಾಗಿ ಒಂದು ವಿದ್ಯಾರ್ಥಿ ಡಾಕ್ಯುಮೆಂಟ್ಸ್ಗಳು ಇದ್ದವಪ್ಪ ಅಂದ್ರೆ ಮಾತ್ರ ಹಾಕಿ ತೋರ್ಸಕ್ಕೆ ನಮಗೆ ಬರ್ತದೆ. ಇಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇಲ್ಲಾರ್ಕ ಸುಮ್ಮನೆ ಒಂದು ಬಿಡೋದು ಒಂದು ಹಾಕೋದು ಮಾಡೋದಕ್ಕಿಂತ ಏನು ಮಾಡಿರಿ, ನಿಮ್ಮೆಲ್ಲ ಡೀಟೇಲ್ಸ್ಗಳನ್ನ ತೊಗೊಂಡು ನೆಟ್ ಸೆಂಟ್ರ್ ಅಥವಾ ಸಿ ಎಸ್ ಸಿ ಸೆಂಟ್ರ್ಗಳಿಗೆ ಹೋಗ್ರಿ, ಇವನ್ನೆಲ್ಲ ಅವಕ್ಕೂರ್ನ ಫಿಲ್ ಮಾಡಿ ನಿಮ್ಗೆ ಪರ್ಫೆಕ್ಟಾಗಿ ಅಪ್ಲಿಕೇಶನ್ಸ್ ಹಾಕಿ ಒಂದು ಪಿ ಡಿ ಎಫ್ನ ಕೊಡ್ತಾರೆ. ಡೌನ್ಲೋಡ್ ಮಾಡಿ ಅದನ್ನು ಸೇವ್ ಮಾಡಿ ಇಟ್ಕೊಳ್ರಿ. ನಾಳೆ ಡಿಸೆಂಬರ್ ಹದಿಮೂರಕ್ಕೆ ಎಕ್ಸಾಮ್ಸ್ ಇರ್ತವೆ. ಹಾಲ್ ಟಿಕೆಟ್ ತಗೋಬೇಕಪ್ಪ ಅಂದ್ರೆ ಕಂಪಲ್ಸರಿಯಾಗಿ ಅದು ಬೇಕಾಗ್ತದೆ, ಅದಕ್ಕೋಸ್ಕರ ಕಾಯ್ದಿಟ್ಕೊಳ್ರಿ. ಈಗ ನಾ ಹೇಳೋದು ಏನಪ್ಪ ಅಂದ್ರೆ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತವೆ, ರೆಗ್ಯುಲರಾಗಿ ಕ್ಲಾಸ್ಗಳು ನೋಡ್ಕೊಳ್ರಿ. ಫ್ರೀಯಾಗಿ ಕ್ಲಾಸಸ್ಗಳು ಇರ್ತವೆ. Navodaya classes two thousand twenty six five twenty six ಅಂತೇಳಿ ಪ್ಲೇಲಿಸ್ಟ್ ಇರ್ತದೆ. ಆ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ಕ್ಲಾಸಸ್ಗಳು ಡೇ ಬೈ ಡೇ ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೊಳ್ರಿ. ಮತ್ತೇನಾದರೂ ನಿಮ್ಗೆ ಡೌಟ್ಸ್ಗಳು ಇದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಧನ್ಯವಾದಗಳು.